ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಂದರ್ಯ. ನನಗೆ 24 ವರ್ಷ ವಯಸ್ಸು. ನಮ್ಮ ಮನೆಯ ಬಡತನದ ಜವಾಬ್ದಾರಿಯಿಂದ ನಾನು ಇನ್ನೂ ಮದುವೆಯಾಗಿರಲಿಲ್ಲ. ನನ್ನ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತು ಅಮ್ಮ ಮತ್ತು ನಾನು ಮನೆ ಕೆಲಸಗಳನ್ನು ಮಾಡಿಕೊಂಡು ಜೀವನ ಸಾಗಿಸಿಕೊಂಡು ಹೋಗುತ್ತಿದ್ದೆವು. ನಾವು ಇಬ್ಬರೂ 3 ಮನೆಗಳಲ್ಲಿ ಕೆಲಸ ಮಾಡಿ ನಮ್ಮ ಕುಟುಂಬವನ್ನು ನೋಡಿಕೊಳ್ಳುವಷ್ಟು ದುಡಿತ ಮಾಡುತ್ತಿದ್ದೆವು. ಅಂತಹ ಒಂದು ಮನೆಯಲ್ಲಿ ರೋಹನ್ ಎಂಬ ಹುಡುಗನಿರ್ತಿದ್ದ. ಅವನು ನನ್ನ ಮೇಲೆ ಹೆಚ್ಚು ಗಮನ ಕೊಡುತ್ತಿದ್ದ. ಯಾವಾಗಲೂ ಸಣ್ಣ ವಿಚಾರಕ್ಕೂ ಕಳವಳಪಟ್ಟು ನೋಡುತ್ತಿದ್ದ. ಒಂದು ದಿನ ಅಮ್ಮಗೆ ಮನೆಯ ಹತ್ತಿರವೇ ಕೆಲ ಕೆಲಸ ಇದ್ದ ಕಾರಣ ನಾನು ಒಬ್ಬಳೇ ಕೆಲಸಕ್ಕೆ ಹೊರತು ಬಂದೆ. ಆ ದಿನ ಮನೆಯವರು ಮದುವೆಗೆ ಹೋದ ಕಾರಣ ನನಗೆ ಕೆಲಸಗಳನ್ನು ಹೇಳಿ ಹೊರಟಿದ್ದರು. ರೋಹನ್ಗೆ ಜ್ವರವಿದ್ದ ಕಾರಣ ಅವನು ಮನೆಯಲ್ಲೇ ಮಲಗಿದ್ದ. ಅಮ್ಮ ಕೂಡ ಅವನಿಗೆ ಊಟ ಹಾಗೂ ಮಾತ್ರೆಗಳನ್ನು ಕೊಡಲು ವಿಶೇಷವಾಗಿ ಹೇಳಿದ್ದರು. ನಾನು ಅವರ ರೂಂಗೆ ಹೋಗಿ ಬರ್ತಾ ಕೆಲಸ ಮಾಡುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ರೋಹನ್ ಎದ್ದು ಕೂತ. ಅವನಿಗೆ ಕೊಡಬೇಕಿದ್ದ ಆಹಾರವನ್ನು ತೆಗೆದುಕೊಂಡು ಹೋದೆ. ಅವನು ಅದನ್ನು ಸೇವಿಸಿ ನನ್ನ ಜೊತೆ ಸ್ವಲ್ಪ ಮಾತನಾಡಲು ಕೇಳಿದ. ನನಗೆ ಸ್ವಲ್ಪ ನಾಚಿಕೆ ಆಗುತ್ತಿತ್ತು. ರೋಹನ್ ನನ್ನಿಗಿಂತ 2 ವರ್ಷ ಚಿಕ್ಕವನಾದರೂ ತುಂಬಾ ಸಲುಗೆಯಿಂದ ವರ್ತಿಸುತ್ತಿದ್ದ. ಆ ದಿನ ಮಳೆ ಮತ್ತು ಚಳಿ ಹೆಚ್ಚಾಗಿದ್ದ ಕಾರಣ ನಾನು ಕೆಲಸ ಮುಗಿಸಿ ಸಂಜೆವರೆಗೂ ಅಲ್ಲೇ ಉಳಿದೆ. ಸಮಯ ಕಳೆದಂತೆ ಅಮ್ಮ ಫೋನ್ ಮಾಡಿ, ಇನ್ನೂ ಮನೆಗೆ ಏಕೆ ಬಂದಿಲ್ಲ ಎಂದು ಕೇಳಿದರು. ನಾನು, ಇನ್ನೂ ಸ್ವಲ್ಪ ಕೆಲಸ ಬಾಕಿಯಿದೆ ಅಮ್ಮ, ಮನೆಯವರು ಬಂದ ಮೇಲೆ ಬರುತ್ತೇನೆ ಎಂದು ಹೇಳಿದೆ. ಅಷ್ಟರಲ್ಲೇ ರೋಹನ್ ಅಮ್ಮ ಕೂಡ ಫೋನ್ ಮಾಡಿ, ನಾವು ಇಂದು ರಾತ್ರಿ ಬರುವುದಿಲ್ಲ, ಬೆಳಿಗ್ಗೆ ಬರುತ್ತೇವೆ, ಸೌಂದರ್ಯ ಇದ್ದಾಳೆ ಅಲ್ವಾ, ನೀನು ಮನೆ ನೋಡ್ಕೋ ಎಂದು ಹೇಳಿದ್ರಂತೆ. ರೋಹನ್ ಅದನ್ನು ನನಗೆ ಹೇಳಿದ. ನಾನು ಪರವಾಗಿಲ್ಲ, ನಾನು ಇಲ್ಲೇ ಇರುವೆ ಎಂದು ಹೇಳಿ ಓಟಕ್ಕೆ ತಯಾರಿ ಮಾಡಿದೆ. ಇಬ್ಬರೂ ಒಟ್ಟಿಗೆ ಊಟ ಮಾಡಿದೆವು. ರಾತ್ರಿ ಮಳೆ ಇನ್ನೂ ಜೋರಾಗಿ ಸುರಿಯುತ್ತಿತ್ತು. ಚಳಿ ಕೂಡ ತುಂಬಾ ಹೆಚ್ಚಿತ್ತು. ರೋಹನ್ಗೆ ಸ್ವಲ್ಪ ಅಸ್ವಸ್ಥವಾಗಿದ್ದರೂ ನನ್ನ ಜೊತೆ ಮಾತನಾಡುತ್ತಾ ನಿದ್ದೆ ಬಾರದಂತೆ ಕುಳಿತಿದ್ದ. ನಾನು ಕೇಳಿದೆ, ನಿದ್ದೆ ಬರಲ್ವಾ ಎಂದು. ಅವನು ನಗುತ್ತ, ನಾವಿಬ್ಬರೂ ಒಂದು ಆಟ ಆಡೋಣವೇ, ಸಮಯವು ಹಗುರವಾಗುತ್ತದೆ ಎಂದ. ನಾನು ಸರಿ ಆಡೋಣ ಎಂದೆ. ಹೀಗಾಗಿ ನಾವು ಕ್ಯಾರಂ ಆಟವನ್ನು ಆರಂಭಿಸಿದೆವು. ಅವನು ಪಾನ್ಗಳನ್ನು ಬೋರ್ಡ್ನ ತೂತಿಗೆ ಹಾಕುವ ರೀತಿ ನೋಡುತ್ತಿದ್ದಂತೆ ನನಗೆ ಸ್ವಲ್ಪ ಮುಜುಗರವಾಗುತ್ತಿತ್ತು. ನಾನು ಪಾನ್ ಎತ್ತುವಾಗ ಅವನು ನನ್ನ ಕಡೆ ದೃಷ್ಟಿ ಇಟ್ಟುಕೊಂಡಿದ್ದ.
ನನಗೆ ಏನೋ ವಿಭಿನ್ನ ಭಾವನೆ ಮೂಡುತ್ತಿತ್ತು. ಆಟ ಸಾಗುತ್ತಿದ್ದಂತೆ ಅವನು ಹೊಡೆಯುತ್ತಿದ್ದ ರಭಸಕ್ಕೆ ಪಾನ್ಗಳು ಎಲ್ಲ ದಿಕ್ಕನ್ನೂ ತೂರಾಡುತ್ತಾ ತೂತಿಗೆ ಬೀಳುತ್ತಿತ್ತು. ಕೆಲವು ಬಾರಿ ನನ್ನ ಕಡೆಗೂ ಹಾರುತ್ತಿತ್ತು ಮತ್ತು ಅದು ನೋಡಿದಾಗ ಅವನು ಮೃದುವಾಗಿ ನಗುತ್ತಿದ್ದ. ನಂತರ ಅವನು ತನ್ನ ಕೆಂಪು ಪಾನ್ ನನ್ನ ಬಿಳಿ ಪಾನ್ಗೆ ಹೊಡೆದು ಬಣ್ಣಗಳ ಆಟ ಆಡಿದಂತೆ ಕೆಂಪು ಪಾನ್ನು ಹಾರಿ ಹೋಗುವಂತೆ ಮಾಡುತ್ತಿದ್ದ. ಹೀಗೆ ಆಟದಲ್ಲೇ ನನ್ನ ಮನಸ್ಸೋತಂತೆ. ಇಬ್ಬರೂ ಹೆಚ್ಚು ಬಾರಿ ಆಟವನ್ನು ಆಡುತ್ತಿದ್ದೆವು. ಮಾತುಗಳು, ನಗು, ಆಟದ ಗದ್ದಲ ಆಗಿ ಆ ರಾತ್ರಿ ಹಗುರವಾಗಿಸುತ್ತಿತ್ತು. ಆಟದ ಮಧ್ಯೆ ದಿಕ್ಕು ಬದಲಿಸಲು ಅವನು ಜೋರಾಗಿ ಹೊಡೆದಾಗ ಕೆಲವು ಪಾನ್ಗಳು ಬೋರ್ಡ್ನ ಹೊರಗೆ ಬಿದ್ದವು. ಓಟ್ ಆಯ್ತು ಎಂದು ನಗುತ್ತಾ ಹೇಳಿದ. ಕೊನೆಯಲ್ಲಿ ಅವನು ಸ್ವಲ್ಪ ತಾಜಾ ಆಗಿ ಬರುತ್ತೇನೆ ಎಂದು ಹೇಳಿ ವಾಶ್ರೂಮ್ಗೆ ಹೋಗಿದ. ನಾನು ಕೂಡ ಆಟ ಮುಗಿದ ಮೇಲೆ ತಯಾರಾಗಿ ಮಲಗಲು ರೂಮ್ ಕಡೆ ಹೊರಟೆ. ಮಳೆ ಇನ್ನೂ ಕಿಟಕಿಗೆ ತಟ್ಟುತ್ತಿದ್ದ ಶಬ್ದ ಕೇಳುತ್ತಿತ್ತು. ಆ ಮನೆಯಲ್ಲೇ ಇಬ್ಬರು ಮಾತ್ರ ಇದ್ದದ್ದರಿಂದ ವಾತಾವರಣವೇ ಬೇರೆ ರೀತಿಯಾಗಿ ಅನಿಸುತ್ತಿತ್ತು. ನಾನು ಮಲಗಲು ಹಾಸಿಗೆ ಹಾಸಿಕೊಂಡು ಕುಳಿತಾಗ ಆ ದಿನ ನಡೆದ ಘಟನೆಗಳು, ಆಟ, ರೋಹನ್ನ ವರ್ತನೆ ನನ್ನ ಮನಸ್ಸಿನಲ್ಲಿ ಮರುಕಳಿಸುತ್ತಿದ್ದವು. ಅಮ್ಮ ಇವತ್ತು ಬರಲಿಲ್ಲ, ಮನೆಯವರು ಇಲ್ಲ, ರೋಹನ್ ಕೂಡ ಅಸ್ವಸ್ಥ. ಆ ರಾತ್ರಿ ಅನಿರೀಕ್ಷಿತವಾಗಿ ನನಗೆ ಹೊಸ ಅನುಭವಗಳನ್ನು, ಹೊಸ ಭಾವನೆಗಳನ್ನು ಮೂಡಿಸಿತ್ತು. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆಯೇ? ಧನ್ಯವಾದಗಳು.